ಸುಸೂತ್ರವಾಗಿ ಜನಾಂಗದ ಬಗ್ಗೆ ಶಾಸಕರ ಬಗ್ಗೆ ನಮ್ಮ ಹಿರಿಯ ಮುಖಂಡರ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ ಇನ್ನು ನಾನೇನು ಮಾತಾಡೋ ಅವಶ್ಯಕತೆ ಇಲ್ಲ ಅಂದ್ಕೊಂಡಿದ್ದೆ ಆದರೂ ನಮ್ಮ ಕುಮಾರಸ್ವಾಮಿ ಅವರು ಎದ್ದು ನಿಂತ್ಕೊಂಡೇನೋ ಒಂದು ಎರಡು ಮಾತು ಮಾತಾಡೋ ಅಂತ ಹೇಳಿದ್ದಾರೆ ಈಗ ನಮ್ಮ ಮುಳುಬಾಗಿಲ್ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಶಂಕುಸ್ಥಾಪನೆಯ ವೇದಿಕೆಯ ಕೇಂದ್ರ ಬಿಂದು ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಣ್ಣವರೇ ಹಾಗೂ ನಮ್ಮ ಪಕ್ಷದ ಕಾರ್ಯದರ್ ಪ್ರಧಾನ ಕಾರ್ಯದರ್ಶಿಗಳಾಗಿ ಸತತವಾಗಿ ಸೇವೆ ಸಲ್ಲಿಸಿಕೊಂಡು ರಘುಪತಿ ರೆಡ್ಡಿ ಅವರು ವೇದಿಕೆ ರಘುಪತಿ ರೆಡ್ಡಿ ಅವರೇ ಹಾಗೂ ಈ ವೇದಿಕೆ ಹೆಂಗಪ್ಪ ಇದೆ ಅಂದ್ರೆ ಸಮುದ್ರ ಇದಂಗಿದೆ ಇದರಲ್ಲಿ ಹೆಸರುಗಳು ಹೇಳ್ಕೊಂಡು ಹೋಗ್ತಾ ಇದ್ರೆ ಟೈಮ್ ಆಗ್ತಾ ಎಲ್ಲರಿಗೂ ಎಲ್ರಿಗೂ ಅವಕಾಶ ಇದೆ ನಮ್ಮ ಹಿರಿಯಲ್ಲ ಗೌಡರು ನಮ್ಮ ಹಿರಿಯರೆಲ್ಲ ಮಾತಾಡಬೇಕಾಗುತ್ತೆ ಆದ್ರಿಂದ ಈ ಸಮುದ್ರಕ್ಕೆ ಇರೋದ್ರಿಂದ ವೇದಿಕೆ ಮೇಲೆ ಇರುವ ಎಲ್ಲ ನನ್ನ ಬಂಧುಗಳೇ ಹಾಗೂ ನನ್ನ ಗುರು ಹಿರಿಯರೇ ಹಾಗೂ ಎಲ್ಲ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಸಮಾಜದ ಬಂಧುಗಳು ಹಾಗೂ ಇತರರೇ ಈ ಒಂದು ಸಮಾರಂಭ ಹೇಳ್ಬೇಕಂದ್ರೆ ಇವತ್ತು ಗುರುಪೌರ್ಣಿಮೆ ಇವತ್ತು ದತ್ತಾತ್ರೇಯ ಶಿರಡಿ ಸಾಯಿಬಾಬಾ ಗುರು ರಾಘವೇಂದ್ರ ಹುಟ್ಟಿರ್ತಕ್ಕಂಥ ದಿನದಲ್ಲಿ ಮಾನ್ಯ ಶಾಸಕರ ಒಂದು ಅಮೃತ ಹಸ್ತದಿಂದ ಈ ಒಂದು ಗುದಿಲಿ ಪೂಜೆಯನ್ನು ನಾವು ಮಾಡೋದಕ್ಕೆ ಅವಕಾಶ ದೇವರವರಿಗೆ ಆಶೀರ್ವಾದ ಕೊಟ್ಟು ಇವತ್ತಿನ ದಿನ ಮಾಡಬೇಕಂತ ಒಂದು ಆಶೀರ್ವಾದ ಕೊಟ್ಟು ಇಡೀ ನಮ್ಮ ತಾಲೂಕಿನಲ್ಲಿ ಅತಿ ಹೆಚ್ಚಿಗೆ ಇರತಕ್ಕಂಥ ಸಮುದಾಯಕ್ಕೆ ಇದುವರೆಗೂ ಕೂಡ ನಾವೊಂದು ಸಮುದಾಯ ಭವನ ನಿರ್ಮಾಣ ಮಾಡಿಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅನೇಕ ದಿನಗಳಿಂದ ಅವರ ಮನಸ್ಸಿನಲ್ಲಿತ್ತು ಎಷ್ಟೋ ಎಷ್ಟೋ ನಾವು ಸ್ವತಂತ್ರ ಬಂದ ಮೇಲೆ ಅದು ನಮಗೆ ಇಲ್ಲಿನ ಎಮ್ ಎಲ್ ಎಗಳು ಎಷ್ಟೋ ಜನ ನಾವು ನೋಡಿದ್ದೀವಿ ಎಷ್ಟೋ ಜನ ಮಾಡಿದ್ದೀವಿ ಯಾರ ಕೈಯಲ್ಲೂ ಮಾಡೋಕ್ಕಾಗಿಲ್ಲ ಮಾಡೋ ಅವಕಾಶ ಇದ್ರೂ ಮಾಡೋಕ್ಕಾಗ್ತಾ ಇಲ್ಲ ಕಾರಣ ಏನಪ್ಪ ಅಂದರೆ ಅವರು ಯಾರು ಇದು ಅಧ್ಯಕ್ಷತೆಯಲ್ಲಿ ನೆಡಿಬೇಕು ಯಾರ ಕೈಯಿಂದ ಗುದಿಲಿ ಪೂಜೆ ಮಾಡಬೇಕು ಯಾರ ಒಂದು ಮುಖಂಡತ್ವ ವಹಿಸ್ದೆ ಆ ಕೆಲಸ ಆಗ್ಬೇಕಂತ ದೇವ್ರು ಬರೆದಿರ್ತಾರೆ ಆ ದೇವ್ರು ಬರೆದಿರೋದ್ರಿಂದ ಯಾರ್ಯಾರು ಬಂದ್ರೂ ಏನು ಮಾಡೋಕ್ಕಾಗಲ್ಲ ಈಗ ಉದಾಹರಣೆ ಹೇಳ್ಬೇಕಾದ್ರೆ ನಮ್ಮ ರೆವಿನ್ಯೂ ಇಲಾಖೆಯವರು ಈ ಜಾಗವನ್ನು ಗುರ್ತು ಮಾಡೋಕ್ಕಾಗಲಿಲ್ಲ ಸೆಕ್ರೆಟರಿ ಅವ್ರು ಮಾಡೋಕ್ಕಾಗಲಿಲ್ಲ ಸರ್ವೆಯರು ಮಾಡೋಕ್ಕಾಗಲಿಲ್ಲ ನಮ್ಮ ಮುಖಂಡರು ನಮ್ಮ ದಲಿತ ಮುಖಂಡರು ಹೆಸರುಗಳಂದರೆ ಎಲ್ಲರೂ ಸೇರಿ ಅವರೆಲ್ಲ ಗುರ್ತು ಮಾಡಿದರು ಇಂಥ ಜಾಗದಲ್ಲಿ ನಮ್ಗೆ ಬೇಕು ಇಂಥ ಜಾಗದಲ್ಲಿ ನ್ಯಾಷನಲ್ ಹೈವೇ ಇದು ಜಾಗ ಇದು ಸಮುದಾಯ ಭವನಕ್ಕೆ ಸೂಕ್ತವಾದ ಸ್ಥಳ ಅಂತ ಅವರು ಸೂಚನೆ ಮಾಡಿ ಇದೆಲ್ಲ ಪರಿಶೀಲನೆ ಮಾಡಿ ಜಾಗ ವಹಿಸ್ಕೊಟ್ಟ ಮೇಲೆ ಮಾನ್ಯ ಶಾಸಕರ ಗಮನಕ್ಕೆ ಬಂದ ಮೇಲೆ ಸಭೆಯಲ್ಲಿ ಹೇಳಿದ್ರು ಅಂಬೇಡ್ಕರ್ ಭವನದ ಒಂದು ಅಂಬೇಡ್ಕರ್ ಜಯಂತಿ ಪೂರ್ವಭಾವಿ ಸಭೆಯಲ್ಲಿ ಚರಿತ್ರೆಯಲ್ಲಿ ಏನಾದರೂ ಒಂದು ಗೊತ್ತಿರೋ ಕೆಲಸ ಮಾಡಬೇಕು ಅಂತ ಈಗ ಕರ್ನಾಟಕ ಇತಿಹಾಸದಲ್ಲಿ ಪ್ರಥಮ ಸಿಎಂ ಯಾರಪ್ಪ ಅಂದ್ರೆ ನಮ್ಮ ಹತ್ತಿರದ ಬೇತ್ ಮಂಗಲದಲ್ಲಿರ್ತಕ್ಕಂಥ ರೆಡ್ಡಿ ಅವರು ಅದು ಇತಿಹಾಸ ನಿರ್ಮಾಣ ಅದು ವಿಧಾನಸೌಧ ಯಾರಪ್ಪ ಕಟ್ಟಿದ್ದಾರೆ ಅಂದ್ರೆ ಅದು ಒಂದು ಇತಿಹಾಸ ಕೆಂಗಲ್ಲ ಹನುಮಂತಯ್ಯ ಅಂತ ಹೇಳ್ಬೋದು ಅನ್ನೋ ಅದು ಇತಿಹಾಸ ಈಗ ನಮ್ಮ ಇವ್ರು ಹೇಳಿದ್ರು ಮುಳುಗಾಗಲ ಇತಿಹಾಸ ಏನಪ್ಪಾ ಅಂದರೆ ಎಲ್ಲ ಜ ಸಮುದಾಯಗಳೂ ಕೂಡ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಅಂದರೆ ಇತಿಹಾಸ ಆಮೇಲೆ ಎರಡನೇದಾಗ ಅತಿ ದೊಡ್ಡ ಒಂದು ಇತಿಹಾಸ ಏನಪ್ಪಾ ಅಂದರೆ ಟೊಮಾಟೊ ಮಾರ್ಕೆಟ್ ಇದ್ದ ಜಾಗವನ್ನು ಅಂಬೇಡ್ಕರ್ ಸರ್ಕಲ್ ಆಗಿ ಮಾಡಿಕೊಟ್ಟಿರೋದು ಒಂದು ಇತಿಹಾಸ ನಾವು ಒಬ್ಬ ಜನಪ್ರತಿನಿಧಿಯಾಗಿ ಒಬ್ಬ ಶಾಸಕರಾಗಿ ಸಚಿವರಾಗಿ ಮನೆ ಮನೆಗೆ ಹೋಗಿ ದೀಪ ಬೆಳಗಿಸೋದು ಯಾರ ಕೈಲೂ ಸಾಧ್ಯ ಇಲ್ಲ ಅಂದರೆ ಅವಕಾಶ ಮೇಲೆ ಅವಕಾಶ ಮೇಲೆ ಅದನ್ನು ಉಪಯೋಗಿಸ್ಕೊಂಡು ಜ್ಞಾನೋದಯ ಮಾಡಿಕೊಂಡು ಏನು ಮಾಡಿದರೆ ಸಮುದಾಯ ಚರಿತ್ರೆಯಲ್ಲಿ ಉಳಿತದ ಹೆಸರು ಯಾವ ಥರ ಚರಿತ್ರೆ ನಮ್ಮನ್ನು ಹೆಸರು ಹೇಳಿಕೊಳ್ತಾರೆ ಅಂತ ಆಲೋಚನೆ ಮಾಡಿರ್ತಕ್ಕಂಥ ಸಮೃದ್ಧಿ ಮುಂಜಣ್ಣವರು ಇದಕ್ಕೆ ಏನು ಬೇಕೋ ತಯಾರಿ ಎಲ್ಲ ಮಾಡಿಕೊಂಡು ಇವೊಂದು ಕಡೆ ನೋಡಿದ್ರೆ ಸರ್ಕಾರ ಇಲ್ಲ ಇನ್ನೊಂದು ಕಡೆ ನೋಡಿದ್ರೆ ಅನುದಾನ ಇಲ್ಲ ಅವರ ಒಂದು ಶಕ್ತಿ ಏನಪ್ಪಾ ಅಂದರೆ ಮೈ ಕೆತ್ಕೊಂಡ್ಬಿಟ್ರೆ ವಿಧಾನಸೌಧದಲ್ಲಿ ವಿರೋಧನೇ ಇಲ್ಲ ಪರೋಧನ ಇಲ್ಲ ಎಲ್ಲ ಇಲ್ಲ ಎಲ್ಲ ಅವ್ರ ಕಡೆ ನೋಡ್ತಾರೆ ಕಾರಣ ಏನಪ್ಪ ಅಂದರೆ ಆ ಟ್ಯಾಲೆಂಟ್ ಇದೆ ಆ ಶಕ್ತಿ ಇದೆ ಸಮೃದ್ಧಿ ಮಂಜುನಾಥ್ ಮುಳುವಾಗಲು ಮೀಸಲು ಕ್ಷೇತ್ರದ ಶಾಸಕರು ಅಂದರೆ ಎಲ್ಲಿ ನಮ್ಮ ಮೇಲೆ ಬೀಳ್ಬಿಡ್ತಾರಪ್ಪ ಅದನ್ನೇನಿದ್ರು ಅನುದಾನ ಅಲ್ಲಿ ತಲು ಅಂತ ಹೇಳ್ಬಿಟ್ಟು ಆ ಥರ ಮೂಮೆಂಟ್ ಇಲ್ಲ ಅಂದ್ರೆ ಯಾವ ತಾಲೂಕಿನಲ್ಲಿ ಕೂಡ ಇಷ್ಟು ಅನುದಾನ ಬರೋಕ್ಕೆ ಚಾನ್ಸಸೇ ಇಲ್ಲ ಅದರಿಂದ ಆ ಕೆಪಾಸಿಟಿ ಆ ಧೈರ್ಯ ಇದ್ದು ನಮ್ಮ ಈ ಜನಗಳ ಸಮುದಾಯಕ್ಕಾಗಿ ಸುಮಾರು ಕೋಟಿಗಳು ತಂದು ಇವತ್ತು ಇವತ್ತು ಕಾರ್ಯಕ್ರಮ ನೆರವೇರಿಸಿಕೊಡ್ತಾ ಇದ್ದಾರೆ ಅಂತ ಮಹನೀಯರನ್ನ ಈ ಚರಿತ್ರೆಯಲ್ಲಿ ಉಳಿಬೇಕು ಅಂತ ಮಹಿನಿಯರು ಹೆಸರು ಚರಿತ್ರೆಯಲ್ಲಿ ಇರ್ತದೆ ಜನ ಇರೋವರೆಗೂ ಇದನ್ನ ಹೇಳ್ಕೊಳ್ತಾರೆ ಯಾವ ತರ ಹೇಳ್ಕೊಳ್ತಾರೆ ಒಂದು ಕಾರಣ ಆಗ್ಬೋದು ಒಂದು ಫಂಕ್ಷನ್ ಸಮಾರಂಭಗಳಾಗ್ಬೋದು ಏನಪ್ಪಾ ಅಂದ್ರೆ ಸಮೃದ್ಧಿ ಮಂಜಣ್ಣ ಅವರು ಶಾಸಕರಾಗಿದ್ರು ರಿಸರ್ವೇಶನ್ ಅಲ್ಲಿ ಗೆದ್ದಿದ್ರು ಅವರು ಸರ್ಕಾರ ಇಲ್ದೇ ಇದ್ರು ಕೂಡಪ್ಪ ಇಲ್ದೇ ಇದ್ರು ಕೂಡ ಸರ್ಕಾರದಲ್ಲಿ ಓಡಾಡಿ ಕೋಟ್ಯಾಂತರ ರೂಪಾಯಿ ತಂದು ಇಲ್ಲಿ ಸುರಿದು ಇಂಥ ಭವ್ಯ ಬಂಗಾಳ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಅಂತ ಚರಿತ್ರೆ ಹೇಳ್ಕೊಬೇಕು ಅದಾದ್ಮೇಲೆ ಕಾರ್ಯಕ್ರಮ ಮುಗಿದ ಮೇಲೆ ಅಂಬೇಡ್ಕರ್ ಸರ್ಕಲ್ ಅಂತಿದೆ ಮೊದ್ಲು ಹೇಳಿದ ಟೊಮೊಟೊ ಸರ್ಕಲ್ ಅಂತಿದ್ದದ್ದು ಅಂಬೇಡ್ಕರ್ ಸರ್ಕಲ್ ಎಸ್ ಒಳ್ಳೆ ಹೆಸರು ಬಂದ್ಬಿಟ್ಟು ಅಲ್ಲಿ ನಾನು ಸುಮಾರು ಜನ ಲೀಡರ್ಸನ್ನು ನೋಡಿದ್ದೀನಿ ಸುಮಾರು ಜನ ಆ ಒಂದು ಕಾರ್ಯಕ್ರಮದಲ್ಲಿ ಯಾರೇ ಮುಳುಬಾಗ್ಲಿಗೆ ಬಂದರೂ ಕೂಡ ನಮ್ಮ ಆಲಂಗೂರು ಶ್ರೀರಣ್ಣವ್ರು ಮಾಡಿರ್ತಕ್ಕಂಥ ಕೆಲಸ ಏನಪ್ಪ ಅಂದರೆ ಯಾರೇ ಬರಲಿ ಮುಳುಬಾಗ್ಲಿಗೆ ಅಲ್ಲಿ ಹೂನಾರು ಆಗ್ಬಿಟ್ಟು ಅಂಬೇಡ್ಕರ್ ನಮಸ್ಕಾರ ಆಗ್ಬಿಟ್ಟು ಒಂದು ದೇವಸ್ಥಾನದಲ್ಲಿ ಎಬ್ಬಾಗಲಿದ್ದಂಗೆ ಆ ಅಂಬೇಡ್ಕರ್ ಟ್ಯಾಚು ಆ ಥರ ಇದ್ರು ಆಮೇಲೆ ನಾನ್ ನೋಡ್ತಾ ಇದ್ದೆ ಬಿಸಿಲಿದ್ರು ಬಿಸಿಲಿನಲ್ಲಿ ಶಿವ್ ಹಾಕೊಂಡು ಚಪ್ಪಲಿ ಹಾಕೊಂಡು ಟ್ಯಾಚ್ ಹತ್ರ ಆಗಲ್ಲ ಚಪ್ಪಲಿ ಬಿಡಿಸಿಕೊಂಡು ಬಿಡ್ಬಿಟ್ಟು ಅಲ್ಲಿ ಹೋದ್ರೆ ಪಾಪ ಕಾಲ್ಗಳೆಲ್ಲ ಮೇಲೆ ಇತ್ತು ಅವರು ಏನ್ ಹಿಂಗೆ ಪಾಪ ಯಾಕೆ ಹಿಂಗೆ ನೋಡಿದ್ರೆ ಏನ್ ವಿಪರೀತ ಬಿಸಿ ಶಾಖೆ ಓ ಇದು ನಿಜನಪ್ಪ ಅಂತ ಹೇಳ್ಬಿಟ್ಟು ಅದ್ ಗಮನದಲ್ಲಿತ್ತು ಆಮೇಲೆ ನಮ್ಮ ಜನಪ್ರಿಯ ಶಾಸಕರಾದಂತ ಅವರು ಒಂದು ಸನ್ಮಾನಕ್ಕೆ ಅಂಬೇಡ್ಕರ್ ಒಂದು ಟ್ಯಾಚಿಗೆ ವಿಗ್ರಹಕ್ಕೆ ಒಂದು ಆಪಲ್ ಅಂತ ದೊಡ್ಡ ಒಂದು ಹೂನಾರ ಮಾಡಿಸಿ ಕ್ರೈನ್ ಮುಖಾಂತರ ಎತ್ಕೊಂಡು ಅಲ್ಲಿ ಬಂದಲ್ಲಿ ನಿಂತ್ಕೊಂಡಿದ್ರೆ ಮಳೆ ಓ ಮಳೆ ಬಂದ್ಬಿಡ್ತು ಆ ಕಡೆ ಜನ ಎಲ್ಲ ಚಲ್ಲಾಪಲಿ ಆದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೇಲೆ ಮಳೆ ಬೀಳ್ತಾ ಇದೆ ಗಾಳಿ ಇದನ್ನೇನಾದ್ರು ಮಾಡ್ಬೇಕಂತ ಹೇಳ್ಬಿಟ್ಟು ಅವಾಗಲೇ ಅವ್ರಿಗೆ ಮನಸ್ಸಿನಲ್ಲಿ ಬಂದ್ಬಿಟ್ಟಿತ್ತು ನಾನು ಹೇಳೋದು ನಮ್ಮ ವಿಜಯ್ ಹೇಳೋದು ನಮ್ಮ ಕುಮಾರಸ್ವಾಮಿ ಹೇಳೋದಲ್ಲ ಅವರು ಅಷ್ಟೊಂದು ಇದೆಯಲ್ಲ ಶಾಸಕರ ಶಾಸಕರು ಪ್ರಥಮ ಬಾರಿಗೆ ಶಾಸಕರಾಗಿ ವಿಧಾನಸೌಧದಲ್ಲಿ ಮೈ ಎತ್ಕೊಂಡ್ರೆ ಇಡೀ ಸ್ಟೇಟ್ ಎಲ್ಲ ನೋಡ್ತಾ ಇರ್ತದೆ ಅವ್ರಿಗೆ ಆವಾಗೇ ಮೈಂಡಿಗೆ ಬಂದ್ಬಿಡ್ತು ಇದಕ್ಕೇನಾದ್ರೂ ಒಂದು ರೂಪ್ರೇಷನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈಗ ಆ ರೂಪರೇಷಣೆಗೆ ಅದು ರೂಪುರೇಷನೇ ಬದಲಾವಣೆ ಆಗುತ್ತೆ ನಕ್ಷೆನೇ ಬದಲಾವಣೆ ಆಗುತ್ತೆ ಅಲ್ಲಿ ಯಾವ ಥರ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಅವರ ಒಂದು ದರ್ಶನ ಮಾಡೋದಕ್ಕೆ ಈಜಿಯಾಗಿ ಹೋಗಬೇಕು ಅಲ್ಲಿ ಸೇಫ್ಟಿ ಇರಬೇಕು ಗಾಳಿ ಮಳೆ ಪಕ್ಷಿಗಳು ಅದ್ರ ಮೇಲೆ ಕುಳಿತಿರೋ ಯಾವ ಥರ ನಾವು ಹೇಳ್ಬಿಟ್ಟು ಅವ್ರ ಜ್ಞಾನೋದಯವಾಗಿ ಅವ್ರು ಪ್ಲಾನ್ ಮಾಡಿಕೊಂಡು ನಕ್ಷೆ ಮಾಡಿಕೊಂಡು ಈಗ ಅದನ್ನು ರೂಪರೇಷಣೆ ಮಾಡಿದ್ದಾರೆ ಇದು ಎಲ್ಲ ಕೂಡ ಚರಿತ್ರೆ ಎಲ್ಲ ಚರಿತ್ರೆನೇ ಚರಿತ್ರೆಯಲ್ಲಿರುವ ಹೆಸರುಗಳನ್ನು ಜನ ಆರಿಸಿ ಗೆಲ್ಲಿಸಿ ಕೊಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಏನೇ ಒಂದು ನಾವೇನ್ ಮಾಡಿದ್ರು ಇರೋಕ್ಕಾಗಲ್ಲ ಒಂದು ರೋಡ್ ಆಗ್ತಿವಿ ಇನ್ ನಾಲ್ಕು ವರ್ಷ ಮೂರು ವರ್ಷ ಆದ್ರೆ ಇನ್ನೊಬ್ರು ಬಂದು ಆ ರೋಡ್ ಆಗ್ಲೇಬೇಕು ಕಾರಣ ಏನಪ್ಪಾ ಅಂದ್ರೆ ವಾಹನಗಳು ಹೋಗ್ತವೆ ಏನೋ ಒಂದು ಆಗ್ತವೆ ಡ್ಯಾಮೇಜ್ ಆಗುತ್ತೆ ಚರಿತ್ರ ಇಲ್ದಿರ್ತಕ್ಕಂಥ ಕೆಲಸಗಳು ಮಾಡ್ತಾ ಇದ್ರೆ ಚರಿತ್ರೆ ಇರುವವರೆಗೂ ಮಾನವ ಕುಲ ಇರುವವರೆಗೂ ಇದು ಶಾಶ್ವತ ಅಂತ ಹೇಳ್ತೀವಿ ಕಾರಣ ಏನಪ್ಪಾ ಅಂದ್ರೆ ಸೂರ್ಯ ಚಂದ್ರ ಇರೋವರೆಗೂನು ಅಂಬೇಡ್ಕರ್ ಒಂದು ಹೆಸರು ಯಾವ ತರ ಶಾಶ್ವತವಾಗಿರ್ತದೋ ಇಂಥ ಒಳ್ಳೆಯ ಕೆಲಸಗಳು ಮಾಡ್ತಾ ಇರ್ತಕ್ಕಂಥ ನಮ್ಮ ಮಂಜಣ್ಣ ಮಂಜಣ್ಣವರು ಹೆಸರು ಕೂಡ ಶಾಶ್ವತವಾಗಿ ಇರ್ತದೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮಾತಾಡೋಕೆ ಅವಕಾಶ ಕೊಟ್ಟ ನಿಮ್ಮೆಲ್ರಿಗೂ ಹೊಂದಿಸಿ ನನ್ನ ಮಾತನ್ನು ಮುಗ್ತಾ ಮಾತಾಡೋದು